Welcome back to AYUSH and Akanksha YouTube channel. ನಾನು ನನ್ನ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿ ಸಾಧಾರಣ ಎರಡೂವರೆಯಿಂದ ಮೂರು ವರ್ಷ ಆಗ್ತಾ ಬಂತು. ನಾನು ನನ್ನ ಮಲ್ಲಿಗೆ ಗಿಡಗಳನ್ನು ನಟ್ಟಾಗಿನಿಂದ ಇಲ್ಲಿಯ ತನಕ ನಾನು ನನ್ನ ಗಿಡಗಳಿಗೆ ಯಾವ ರೀತಿಯಲ್ಲಿ ಆರೈಕೆ ಮಾಡ್ತೇನೆ ಎಲ್ಲ ವಿಷಯಗಳ ವಿಡಿಯೋಸ್ಗಳನ್ನು ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನಾನು ಪ್ರಾರಂಭದಲ್ಲಿ ನನ್ನ ಮಲ್ಲಿಗೆ ಗಿಡದ ಆರೈಕೆಯ ಬಗ್ಗೆ ವಿಡಿಯೋಸ್ಗಳನ್ನು ಹಾಕಿದಾಗ ತುಂಬ ಜನರು ಅದನ್ನು ನೋಡಿಲ್ಲ. ಹಾಗೆ ಇತ್ತೀಚೆಗೆ ನನಗೆ ತುಂಬ ಜನರು ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ಅವರು ಗಿಡಗಳನ್ನು ನಟ್ಟಿದ್ದಾರೆ. ಹಾಗೆ ಅವರಿಗೆ ಪ್ರಾರಂಭದಲ್ಲಿ ಯಾವ ರೀತಿ ಅದರ ಆರೈಕೆ ಮಾಡುವುದು ಅನ್ನುವುದರ ಬಗ್ಗೆ ಮಾಹಿತಿ ತಿಳಿದಿಲ್ಲ. ಅವರು ಇನ್ನೊಮ್ಮೆ ನಮಗೆ ಆ ವಿಷಯವನ್ನು ತಿಳಿಸಿ ಅಂತ ನನಗೆ ರಿಕ್ವೆಸ್ಟ್ ಮಾಡಿದ್ದಾರೆ. ಅಂದರೆ ಗಿಡವನ್ನು ತಂದು ನಟ್ಟ ಪ್ರಾರಂಭದಲ್ಲಿ ಅದನ್ನು ಯಾವ ರೀತಿಯಲ್ಲಿ ಆರೈಕೆ ಮಾಡಬೇಕು ಅದರ ಬಗ್ಗೆ ಇನ್ನೊಮ್ಮೆ ವಿಡಿಯೋಸ್ಗಳನ್ನು ಮಾಡಿ ಅಂತ ಕೇಳಿಕೊಂಡಿದ್ದಾರೆ. ಹಾಗಾಗಿ ಇಂದಿನ ವಿಡಿಯೋದಲ್ಲಿ ಅದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೀಡ್ತೇನೆ. ಸಾಧಾರಣ ಎರಡೂವರೆಯಿಂದ ಮೂರು ವರ್ಷದ ಹಿಂದಿನ ಒಂದು ವಿಡಿಯೋ ಆಗಿರುವುದರಿಂದ ಅದನ್ನು ಅವರಿಗೆ ಹುಡುಕಲು ಕಷ್ಟ ಆಗ್ತಾ ಇದೆ ಅಂತ ಹೇಳಿದರು. ಹಾಗಾಗಿ ಅವರಿಗಾಗಿ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಯಾರೆಲ್ಲ ರೀಸೆಂಟಾಗಿ ಮಲ್ಲಿಗೆ ಗಿಡವನ್ನು ತಂದು ನಟ್ಟಿದ್ದೀರಾ ಅವರಿಗೆ ಈ ವಿಡಿಯೋ ಹೆಲ್ಪ್ ಆಗ್ತದೆ ಅಂತ ಹೇಳ್ತೇನೆ. ಹಾಗೆಯೇ ಯಾರೆಲ್ಲ ಈ ಮಲ್ಲಿಗೆ ಕೃಷಿಯಲ್ಲಿ ಸ್ವಲ್ಪ ಮುಂದುವರಿದಿದ್ದೀರಾ, ಅಂದರೆ ಗಿಡದಲ್ಲಿ ಹೂವಾಗಿ ಅದನ್ನು ಸೇಲ್ ಮಾಡ್ತಾ ಇದ್ದೀರಾ, ಅವರಿಗೆ ಈ ವಿಷಯಗಳು ಆಲ್ರೆಡಿ ತಿಳಿದೇ ಇರ್ತದೆ. ಆದರೆ ಮಲ್ಲಿಗೆ ಕೃಷಿಯ ಪ್ರಾರಂಭದ ಹಂತದಲ್ಲಿರುವವರು ಪ್ರತಿಯೊಂದು ಹೆಜ್ಜೆಯಲ್ಲೂ ಕೂಡ ತುಂಬಾ ಟೆನ್ಷನ್ ಮಾಡಿಕೊಳ್ತಾರೆ. ಹಾಗೆ ಪ್ರತಿಯೊಂದರಲ್ಲೂ ಕೂಡ ತುಂಬಾ ಡೌಟ್ಗಳು ಬಂದಿರ್ತದೆ. ಯಾವ ರೀತಿ ನಾವು ಮುಂದುವರಿಯಬೇಕು ಅನ್ನುವುದರ ಬಗ್ಗೆ ಅವರಿಗೆ ಮಾಹಿತಿ ಇರುವುದಿಲ್ಲ. ಆದರೆ ಈ ಮಲ್ಲಿಗೆ ಕೃಷಿಯಲ್ಲಿ ಏನಾದರೂ ಮಾಡಬೇಕು ಅನ್ನುವುದು ಅವರ ಮನಸ್ಸಿನಲ್ಲಿರ್ತದೆ. ಹಾಗಾಗಿ ಅವರಿಗೆಲ್ಲರಿಗೂ ಕೂಡ ಒಂದು ಚಿಕ್ಕದಾದ ಸಹಾಯ ಮಾಡುವ ಒಂದು ದೃಷ್ಟಿಯಿಂದ ಇವತ್ತಿನ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ತುಂಬ ಜನರು ಈಗ ಮಲ್ಲಿಗೆ ಗಿಡಗಳನ್ನು ತಂದು ನಟ್ಟಿರ್ತಾರೆ. ಆದರೆ ನಟ್ಟ ನಂತರ ನಾವು ಅದಕ್ಕೆ ಯಾವ ರೀತಿಯಲ್ಲಿ ಆರೈಕೆ ಮಾಡುವುದು ಅಂತ ಅವರಿಗೆ ತಿಳಿದಿರುವುದಿಲ್ಲ. ಈಗ ನಾವು ಗಿಡಗಳನ್ನು ನಟ್ಟ ನಂತರ ಅದರ ಚಿಗುರನ್ನು ನಾವು ಕಟ್ ಮಾಡ್ತಾ ಇರಬೇಕಾಗ್ತದೆ. ಇಲ್ಲಿ ನೀವು ನೋಡ್ತಾ ಇರುವುದು ನನ್ನ ಹಳೆಯ ವಿಡಿಯೋ. ನಾನು ಗಿಡಗಳನ್ನು ತಂದು ನಟ್ಟ ನಂತರ ನಾನು ಯಾವ ರೀತಿಯಲ್ಲಿ ಆರೈಕೆ ಮಾಡಿದ್ದೇನೆ ಅದರ ವಿಡಿಯೋವನ್ನು ಮಾಡಿ ಇಟ್ಟಿದ್ದೆ, ಅದನ್ನೇ ನಾನು ಇಲ್ಲಿ ತೋರಿಸ್ತಾ ಇದ್ದೇನೆ. ಇಲ್ಲಿ ನೋಡಿ, ಗಿಡಗಳಲ್ಲಿ ಚೆನ್ನಾಗಿ ಚಿಗುರು ಬಂದಿದೆ. ಈ ರೀತಿಯಾಗಿ ಚಿಗುರು ಬಂದ ನಂತರ ನಾವು ಹಾಗೆ ಇಟ್ಟು ಅದರಲ್ಲಿ ಹೂವನ್ನು ಆಗಲು ಬಿಡಬಾರ್ದು. ಇದು ಪ್ರಾರಂಭದ ಹಂತ ಅಂತ ಹೇಳ್ಬೋದು. ಈ ರೀತಿಯಾಗಿ ಒಂದು ಎಲೆಯನ್ನು ತೆಗೆದಿದ್ದೇನೆ ನೋಡಿ, ಈ ರೀತಿಯಾಗಿ ಇರ್ತದೆ. ಹಾಗೆಯೇ ಪ್ರತಿಯೊಂದು ಗಿಡದ ಈ ರೀತಿಯಾದ ಒಂದು ಭಾಗವನ್ನು ನಾವು ಕಟ್ ಮಾಡ್ತಾ ಇರಬೇಕು, ಅದರಲ್ಲಿ ಹೂ ಬರಲು ಬಿಡಬಾರ್ದು. ಗಿಡದಲ್ಲಿ ಸಾಮಾನ್ಯವಾಗಿ ಎರಡು ಅಥವಾ ಮೂರು ಎಲೆಯ ಒಂದು ಚಿಗುರುಗಳು ಬರ್ತದೆ. ಅದರಲ್ಲಿ ಮೇಲಿನ ಒಂದು ಎಲೆಯನ್ನು ನಾನು ಕಟ್ ಮಾಡಿದ್ದೇನೆ, ಕೈಯಲ್ಲೇ ಚಿವುಟಿದ್ರೆ ಆಯಿತು. ನೋಡಿ, ಈ ರೀತಿಯಾಗಿ ಎರಡು ಎಲೆ ಗಿಡದಲ್ಲೇ ಇದೆ. ಇದು ಚಿಕ್ಕ ಗಿಡದಲ್ಲಿ ಎರಡು ಎಲೆಯನ್ನು ಇಡಬಹುದು. ಸ್ವಲ್ಪ ಗಿಡ ದೊಡ್ಡದಾದ ನಂತರ ಗಿಡದಲ್ಲಿ ಒಂದೇ ಎಲೆ ಇಟ್ಟು ಉಳಿದಂತಹ ಎರಡು ಎಲೆಯನ್ನು ಕಟ್ ಮಾಡಬಹುದು. ಎರಡು ಎಲೆ ಅಂದರೆ ಒಂದು ಜೋಡಿ ಎಲೆ, ಎರಡು ಜೋಡಿ ಎಲೆ ಹೇಳ್ತಾರಲ್ಲ, ಆ ರೀತಿಯಾಗಿ ಎರಡು ಜೋಡಿ ಎಲೆಯನ್ನು ಕಟ್ ಮಾಡಿ ಒಂದು ಜೋಡಿ ಎಲೆಯನ್ನು ಗಿಡದಲ್ಲೇ ಇಡಬೇಕು.
ಸಾಧಾರಣವಾಗಿ ಗಿಡವನ್ನು ತಂದು ನಟ್ಟು ಸ್ವಲ್ಪ ದಿನದಲ್ಲಿ ಈ ರೀತಿಯಾಗಿ ಇರ್ತದೆ. ಈ ರೀತಿಯಾದ ಗಿಡದಲ್ಲೂ ಕೂಡ ಹೊಸ ಹೊಸ ಚಿಗುರುಗಳು ಬರ್ತದೆ. ಆ ಚಿಗುರನ್ನು ನಾವು ಈ ರೀತಿಯಾಗಿ ಕಟ್ ಮಾಡ್ತಾ ಇರಬೇಕು. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು ಯಾವ ರೀತಿಯಲ್ಲಿ ಕಟ್ ಮಾಡ್ತಾ ಇದ್ದೇನೆ ಅಂತ. ಗಿಡದಲ್ಲಿ ಆದಂತಹ ಪ್ರತಿಯೊಂದು ಚಿಗುರನ್ನು ಕೂಡ ಇದೇ ರೀತಿಯಾಗಿ ನಾವು ಕಟ್ ಮಾಡ್ತಾ ಇರಬೇಕು. ಹಾಗೆ ಕಟ್ ಮಾಡಿದ ಸ್ವಲ್ಪ ದಿನದಲ್ಲಿ ನೋಡಿ ಈ ರೀತಿಯಾಗಿ ಹೊಸ ಚಿಗುರುಗಳು ಬರ್ತದೆ. ನಾವು ಮೂರು ಎಲೆಯ ಚಿಗುರಿನ ಮೇಲಿನ ಒಂದು ಎಲೆಯನ್ನು ಕಟ್ ಮಾಡಿರ್ತೇವೆ. ನಂತರ ಕೆಳಗಿನ ಎರಡು ಎಲೆಗಳು ಅದು ಬೆಳೀತಾ ಹೋಗ್ತದೆ, ಇಷ್ಟು ದೊಡ್ಡದಾಗ್ತದೆ. ನಂತರ ಕಟ್ ಮಾಡಿದ ಒಂದು ಪ್ಲೇಸ್ನಲ್ಲಿ ನೋಡಿ ಎರಡು ಚಿಗುರುಗಳು ಬರ್ತದೆ. ಮಧ್ಯದಲ್ಲಿ ಕಾಣ್ತಾ ಇರುವುದು ನಾವು ಕಟ್ ಮಾಡಿದಂತಹ ಭಾಗ. ಹಾಗೆ ಎಲೆಯ ಆ ಕಡೆ ಈ ಕಡೆ ಹೊಸ ಚಿಗುರುಗಳು ಬಂದಿರ್ತದೆ. ಇದೇ ರೀತಿಯಾಗಿ ನಾವು ಚಿಗುರನ್ನು ಕಟ್ ಮಾಡ್ತಾ ಇರಬೇಕು. ಹಾಗೆಯೇ ಸ್ವಲ್ಪ ದಿನದಲ್ಲಿ ನೋಡಿ ಎಲೆಯ ಅಕ್ಕಪಕ್ಕದಲ್ಲಿ ಚಿಕ್ಕದಾಗಿ ಬಂದಿರುವಂತಹ ಚಿಗುರು ಸ್ವಲ್ಪ ದೊಡ್ಡದಾಗಿ ಬೆಳೀತದೆ. ಇಷ್ಟು ದೊಡ್ಡದಾಗಲು ಸಾಧಾರಣ ಹದಿನೈದು ದಿನ ಆದರೂ ಬೇಕಾಗ್ತದೆ. ನಾವು ಯಾವ ಚಿಗುರನ್ನು ಕಟ್ ಮಾಡಿರ್ತೇವೆ ಅದರ ಕೆಳಗಿನ ಎರಡು ಎಲೆಯಲ್ಲಿ ನೋಡಿ ಈ ರೀತಿಯಾಗಿ ಹೊಸ ಚಿಗುರುಗಳು ಬಂದೇ ಬರ್ತದೆ. ಈ ಕಾರಣಕ್ಕಾಗಿ ನಾವು ಗಿಡದ ಚಿಗುರು ಬಂದ ತಕ್ಷಣ ಅದನ್ನು ಕಟ್ ಮಾಡಬೇಕು ಅಂತ ಹೇಳ್ತೇವೆ. ಈ ರೀತಿ ಮಾಡಿದಾಗ ಗಿಡಗಳು ಬುಷಾಗಿ ಬೆಳೀತದೆ. ಒಮ್ಮೆ ಚಿಗುರನ್ನು ಕಟ್ ಮಾಡಿದ ಜಾಗದಲ್ಲಿ ಹೊಸ ಎರಡು ಚಿಗುರುಗಳು ಬರ್ತದೆ. ಆ ಎರಡು ಚಿಗುರನ್ನು ಕೂಡ ಪುನಃ ಕಟ್ ಮಾಡಬೇಕು. ಪುನಃ ಅದರಲ್ಲಿ ಇನ್ನೂ ಹೆಚ್ಚಿನ ಚಿಗುರುಗಳು ಬರ್ತದೆ. ಇದೇ ರೀತಿಯಾಗಿ ಮಾಡಿ ಗಿಡದ ತುಂಬ ಹೊಸ ಎಲೆಗಳು ಬರುವಂತೆ, ಅಂದರೆ ತುಂಬಾನೇ ಚಿಗುರುಗಳು ಬರುವಂತೆ ನಾವು ಮಾಡಬೇಕು. ಸಾಧಾರಣ ಗಿಡಕ್ಕೆ ನಾಲ್ಕರಿಂದ ಐದು ತಿಂಗಳು ಆಗುವಾಗ ಗಿಡಗಳು ದೊಡ್ಡದಾಗಿ ಅದರಲ್ಲಿ ಮೊಗ್ಗುಗಳು ಬರಲು ಪ್ರಾರಂಭವಾಗ್ತದೆ. ಆಗ ನಾವು ಗಿಡದಿಂದ ಮೊಗ್ಗನ್ನು ತೆಗಿಬಹುದು. ಕಡಿಮೆ ಅಂದರೂ ಗಿಡವನ್ನು ನಟ್ಟು ಮೂರು ತಿಂಗಳ ಕಾಲ ನಾವು ಅದರಲ್ಲಿ ಬಂದಂತಹ ಹೊಸ ಚಿಗುರನ್ನು ಕಟ್ ಮಾಡ್ತಾ ಇರಬೇಕು. ಹೊಸ ಚಿಗುರನ್ನು ಕಟ್ ಮಾಡುವುದು ಹೇಗೆ ಅಂತ ತಿಳಿಸಿದ್ದೇನೆ. ಅಂದರೆ ಮೂರು ಎಲೆಯ ಚಿಗುರು ಬಂದರೆ ಮೇಲಿನ ಒಂದು ಎಲೆಯನ್ನು ಕಟ್ ಮಾಡಿ ಉಳಿದಂತಹ ಎರಡು ಎಲೆಯನ್ನು ಗಿಡದಲ್ಲಿ ಇಡಬೇಕು. ಒಂದು ವೇಳೆ ನಾವು ಗಿಡದಲ್ಲಿ ಬಂದಂತಹ ಚಿಗುರನ್ನು ಕಟ್ ಮಾಡದೆ ಹಾಗೇ ಇಟ್ಟಲ್ಲಿ ಗಿಡಗಳು ಉದ್ದಕ್ಕೆ ಬೆಳೀತಾ ಹೋಗ್ತದೆ. ಚಿಕ್ಕ ಚಿಕ್ಕ ಗಿಡದಲ್ಲಿ ಇರುವಂತಹ ಚಿಗುರಿನಲ್ಲೂ ಕೂಡ ಮೊಗ್ಗುಗಳು ಬಂದೇ ಬರ್ತದೆ. ಆದರೆ ನಾವು ಅದನ್ನು ಕಟ್ ಮಾಡ್ತಾ ಬಂದರೆ ಮಾತ್ರ ಗಿಡಗಳು ಚೆನ್ನಾಗಿ ಬೆಳೀತದೆ, ಮುಂದೆ ನಮಗೆ ಒಳ್ಳೆಯ ಇಳುವರಿ ಸಿಗ್ತದೆ ಅಂತಲೇ ಹೇಳಬಹುದು. ಪ್ರಾರಂಭದಲ್ಲಿ ನಮಗೆ ಹೂವು ತೆಗೆಯುವಂತಹ ಒಂದು ಕೆಲಸ ಇರುವುದಿಲ್ಲ. ಹಾಗಾಗಿ ನಾವು ಅದರ ಬುಡವನ್ನು ಕ್ಲೀನಾಗಿ ಇಟ್ಟುಕೊಳ್ಬೇಕು. ಅಂದರೆ ಯಾವುದೇ ಕಳೆ ಗಿಡಗಳು ಇಲ್ಲದಂತೆ ನೋಡಿಕೊಳ್ಬೇಕು. ಆಗಾಗ ಕಳೆ ಗಿಡಗಳು ಬರ್ತಾ ಇರ್ತದೆ, ಅದನ್ನು ನಾವು ತೆಗಿತಾ ಇರಬೇಕು. ಹಾಗೆ ಎಲೆಗಳು ಉದುರ್ತಾ ಇರ್ತದೆ, ಅದನ್ನು ಕೂಡ ನಾವು ಕ್ಲೀನ್ ಮಾಡಿ ತೆಗಿತಾ ಇರಬೇಕು. ಗಿಡಗಳು ಬೆಳೀತಾ ಇದ್ದಂತೆ ನಮಗೆ ಈ ಮಲ್ಲಿಗೆ ಕೃಷಿಯ ಕೆಲಸ ಜಾಸ್ತಿ ಆಗ್ತದೆ ಅಂತ ಹೇಳಬಹುದು. ಬೆಳಗ್ಗೆ ಬೇಗ ಎದ್ದು ಹೂವನ್ನು ತೆಗೆದು ನಂತರ ಅದನ್ನು ಕಟ್ಟಿ ಮಾರುಕಟ್ಟೆಗೆ ನೀಡಬೇಕು. ಈ ಎಲ್ಲ ಕೆಲಸಗಳ ನಡುವೆ ನಮಗೆ ಕಳೆ ಗಿಡಗಳನ್ನು ತೆಗೆಯುವುದು ಸ್ವಲ್ಪ ಕಷ್ಟನೇ ಅಂತ ಹೇಳಬಹುದು. ಆದರೂ ಕೂಡ ನಾವು ಕಳೆ ಗಿಡಗಳನ್ನು ತೆಗೆದು ಉದುರಿದಂತಹ ಎಲೆಗಳನ್ನು ತೆಗೆದು ಗಿಡದ ಬುಡವನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಬೇಕಾಗ್ತದೆ. ನೋಡಿ, ಇದೇ ಗಿಡಗಳು ಈಗ ಹೇಗಾಗಿವೆ ಅಂತ ತೋರಿಸ್ತಾ ಇದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ. ಆದರೆ ಪ್ರಾರಂಭದಲ್ಲಿ ನಾನು ಇದರ ಆರೈಕೆಯನ್ನು ಮಾಡಿರುವುದರಿಂದ ಈಗ ನನ್ನ ಗಿಡಗಳು ಇಷ್ಟೊಂದು ಚೆನ್ನಾಗಿ ಬೆಳೆದಿದೆ ಅಂತ ಹೇಳಬಹುದು.
ಆದರೆ ಇದರ ಕ್ಲೀನ್ ಮಾಡಿ ಇಟ್ಟುಕೊಳ್ಳಲು ಈಗ ತುಂಬ ಕಷ್ಟ ಆಗ್ತಾ ಇದೆ. ಪ್ರಾರಂಭದಲ್ಲಿ ನಮಗೆ ಹೆಚ್ಚಿನ ಕೆಲಸ ಇರುವುದಿಲ್ಲ, ಆಗ ನಾವು ಗಿಡಗಳನ್ನು ಕ್ಲೀನಾಗಿ ಸ್ವಚ್ಛವಾಗಿ ಇಟ್ಟುಕೊಳ್ಬಹುದು. ಆದರೆ ಗಿಡಗಳು ಬೆಳೀತಾ ಇದ್ದಂತೆ ನಮಗೆ ಅದರ ಮೇಂಟೆನೆನ್ಸ್ ಮಾಡೋದು ತುಂಬಾ ಕಷ್ಟ ಅಂತ ಹೇಳ್ಬೋದು. ಮನೆಯಲ್ಲಿ ಸಹಾಯಕ್ಕೆ ಯಾರಾದರೂ ಇದ್ದರೆ ಪರವಾಗಿಲ್ಲ, ಒಬ್ಬರೇ ಈ ಎಲ್ಲ ಕೆಲಸಗಳನ್ನು ಮಾಡಿಕೊಳ್ಳುವುದಂದರೆ ತುಂಬಾ ಕಷ್ಟ ಅಂತ ಹೇಳ್ಬಹುದು. ನನ್ನ ಬಳಿ ಐವತ್ತು ಗಿಡಗಳಿವೆ. ಪ್ರಾರಂಭದಲ್ಲಿ ಸ್ವಲ್ಪ ಜಾಗದಲ್ಲೇ ನಾನು ಐವತ್ತು ಗಿಡಗಳನ್ನು ಇಟ್ಟಿದ್ದೆ. ಆದರೆ ಈಗ ನೋಡಿ, ನನಗೆ ಎಷ್ಟು ಜಾಗ ಇದ್ದರೂ ಸಾಕಾಗುವುದಿಲ್ಲ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿದೆ ಅಂತ ಹೇಳ್ಬಹುದು. ಈ ವಿಷಯವನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ನೀವು ಈಗ ಜಾಗ ಇದೆ ಅಂತ ತುಂಬ ಗಿಡಗಳನ್ನು ತಂದು ನಡಬಹುದು, ಆದರೆ ಮುಂದೆ ನಮಗೆ ಅದನ್ನು ಸ್ವಲ್ಪ ದೂರ ದೂರದಲ್ಲಿ ಇಡಬೇಕಾಗ್ತದೆ. ಅಂದರೆ ಇಷ್ಟು ದೊಡ್ಡದಾದ ನಂತರ ಒಂದಕ್ಕೆ ಒಂದು ತಾಗಿಕೊಂಡ್ರೆ ಅಲ್ಲಿ ವೈಟ್ ಫ್ಲೈಸ್ಗಳು ಉತ್ಪತ್ತಿ ಆಗ್ತದೆ. ಹಾಗಾಗಿ ಈ ರೀತಿಯಾಗಿ ಸ್ವಲ್ಪ ಗ್ಯಾಪಲ್ಲಿ ಇಡಬೇಕು. ಈ ರೀತಿಯಾಗಿ ಗಿಡಗಳು ದೊಡ್ಡದಾಗಿ ಬುಷಾಗಿ ಬಂದಾಗ ಒಂದು ಗಿಡಕ್ಕೆ ತುಂಬ ಜಾಗ ಬೇಕಾಗ್ತದೆ. ಹಾಗಾಗಿ ನೀವು ತುಂಬ ಗಿಡವನ್ನು ತರುವ ಮುಂಚೆ ಸ್ವಲ್ಪ ಆಲೋಚನೆ ಮಾಡಿ, ನಿಮ್ಮ ಮನೆಯಲ್ಲಿ ಅಷ್ಟೊಂದು ಜಾಗ ಇದೆಯಾ ಅಂತ ನೋಡಿಕೊಳ್ಳಿ. ಪ್ರಾರಂಭದಲ್ಲಿ ನಮಗೆ ಹತ್ತಿರ ಹತ್ತಿರ ಇಟ್ಟು ಚಿಕ್ಕ ಚಿಕ್ಕ ಗಿಡಗಳನ್ನು ಮೇಂಟೈನ್ ಮಾಡಬಹುದು. ಆದರೆ ಗಿಡಗಳು ದೊಡ್ಡದಾದ ಹಾಗೆಯೇ ಅದಕ್ಕೆ ಸ್ಥಳಾವಕಾಶ ಸ್ವಲ್ಪ ಜಾಸ್ತಿನೇ ಬೇಕಾಗ್ತದೆ. ಹಾಗೆಯೇ ಇವತ್ತು ನನ್ನ ಗಿಡದಲ್ಲಿ ಎಷ್ಟು ಹೂವು ಆಗಿದೆ ಅಂತ ತೋರಿಸ್ತಾ ಇದ್ದೇನೆ ನೋಡಿ. ಇಷ್ಟು ಹೂವಾಗಿದೆ. ಇದನ್ನು ಕಟ್ಟಿದ ನಂತರ ಮೂರು ಚೆಂಡಿನಷ್ಟು ಹೂವು ಸಿಕ್ಕಿದೆ ಅಂತ ಹೇಳ್ಬಹುದು. ಇವತ್ತಿನ ವಿಡಿಯೋ ಈ ಮಲ್ಲಿಗೆ ಕೃಷಿಯ ಪ್ರಾರಂಭದ ಹಂತದಲ್ಲಿರುವವರಿಗಾಗಿ ಮಾಡಿದಂತಹ ವಿಡಿಯೋ. ಪ್ರಾರಂಭದಲ್ಲಿ ಮಲ್ಲಿಗೆ ಗಿಡದ ಚಿಗುರನ್ನು ಯಾವ ರೀತಿಯಲ್ಲಿ ಕಟ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸಿದ್ದೇನೆ. ಇದೇ ರೀತಿಯಾಗಿ ಮೂರು ತಿಂಗಳ ತನಕ ನೀವು ಚಿಗುರನ್ನು ಕಟ್ ಮಾಡ್ತಾ ಬಂದಲ್ಲಿ ನಿಮ್ಮ ಗಿಡದಲ್ಲಿ ಮುಂದೆ ಇಳುವರಿ ಚೆನ್ನಾಗಿ ಬರ್ತದೆ ಅಂತ ಹೇಳ್ತೇನೆ. ಗಿಡದಲ್ಲಿ ಬಂದಂತಹ ಚಿಗುರನ್ನು ಕಟ್ ಮಾಡದೆ ಹಾಗೆ ಇಟ್ಟಲ್ಲಿ ಗಿಡಗಳು ಉದ್ದಕ್ಕೆ ಬೆಳೆದು ಅದರಲ್ಲಿ ಹೆಚ್ಚಿನ ಇಳುವರಿ ಸಿಗುವುದಿಲ್ಲ. ಹೀಗಾಗಿ ನಾವು ಗಿಡದಲ್ಲಿ ಬಂದಂತಹ ಚಿಗುರನ್ನು ಮೂರು ತಿಂಗಳ ತನಕ ಕಟ್ ಮಾಡ್ತಾ ಬಂದು ಗಿಡವನ್ನು ಚೆನ್ನಾಗಿ ಬೆಳೆಸೋಣ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.